ವಿದೇಶದಲ್ಲಿ ವಿದ್ಯಾಭ್ಯಾಸ ಅಥವಾ ಕೆಲಸ ಮಾಡಬೇಕು ಅನ್ನೋದು ಹಲವರ ಆಶಯ. ಆದ್ರೆ ಆರ್ಥಿಕ ಹಿನ್ನಡೆ, ಕಾರಣಾಂತರಗಳಿಂದ ಕನಸು ಕನಸಾಗೆ ಉಳಿದು ಹೋಗುತ್ತೆ. ಆದ್ರೆ ನಿಮ್ಮ ಕನಸು ಈಡೇರಲು ಕಾಲ ಕೂಡಿ ಬಂದಿದೆ. ಜರ್ಮನಿಯಲ್ಲಿ ಅಪ್ರೆಂಟಿಸ್ಶಿಪ್ ಮಾಡಲು ಕಾಲ ಕೂಡಿ ಬಂದಿದೆ. ಇದರ ಫಲಾನುಭವಿಗಳು ನೀವು ಆಗ್ಬೇಕಂತಿದ್ರೆ ಮಿಸ್ ಮಾಡದೆ ಈ ಸ್ಟೋರಿ ನೋಡಿ.
ವಿದೇಶದಲ್ಲಿ ಕೆಲಸ, ವಿದ್ಯಾಭ್ಯಾಸ, ಪ್ರವಾಸ ಇದೆಲ್ಲವೂ ಮಧ್ಯಮ ವರ್ಗದ ಭಾರತೀಯರ ಕನಸು. ಒಮ್ಮೆಯಾದರೂ ನಮ್ಮ ಕನಸಿನ ನದಿಯಿಂದ ದಡ ಸೇರುವ ಹುರುಪು ಇದ್ದೇ ಇರತ್ತೆ. ಆದರೆ ಆರ್ಥಿಕ ಹಿನ್ನಡೆ, ದುಡಿಮೆ ಇವೆಲ್ಲದರ ಮಧ್ಯೆ ಕನಸು ಒಮ್ಮೊಮ್ಮೆ ಗುಜರಿ ಸೇರ್ಬಿಡತ್ತೆ. ಆದರೆ ಕೆಲವೊಮ್ಮೆ ಆ ಕನಸಿಗೆ ಕೆಲ ಸಂಸ್ಥೆಗಳು ರೆಕ್ಕೆ ಪುಕ್ಕ ಕಟ್ಟಿ ಹಾರುವಂತೆ ಮಾಡಿದೆ. ಹೌದು, ಸದ್ಯ ಭಾರತೀಯ ವಿದ್ಯಾರ್ಥಿಗಳಿಗೆ ಜರ್ಮನಿಯಲ್ಲಿ ದೀರ್ಘಾವಧಿ ಅಪ್ರೆಂಟಿಸ್ಶಿಪ್ ಮಾಡೋದಕ್ಕೆ ಅವಕಾಶ ಒದಗಿ ಬಂದಿದೆ. ಇದೇ ಸಲುವಾಗಿ ನೆಟೋ Technical Training Foundation Magic Billion ಮತ್ತು ಐಎಚ್ಕೆ ಜರ್ಮನಿ ಜೊತೆಗೆ ಒಪ್ಪಂದ ಮಾಡಿಕೊಂಡಿದೆ. ಎನ್ಟಿಟಿಎಫ್ ತರಬೇತಿ ಕೇಂದ್ರದಲ್ಲಿ ಜರ್ಮನ್ ತರಬೇತಿ ಕಾರ್ಯಕ್ರಮ ಉದ್ಘಾಟನೆ ಮಾಡುವ ಮೂಲಕ ಜರ್ಮನಿಯ ಡೆಪ್ಯೂಟಿ ಕೌನ್ಸಿಲರ್ ಎಂಎಸ್ ಆನೆಟ್ ಬೆಸ್ಲರ್ ಯೋಜನೆ ಜಾರಿಗೆ ತಂದರು. ಕೇವಲ ಅಪ್ರೆಂಟಿಸ್ಶಿಪ್ಗಿಂತ ಹೆಚ್ಚಾಗಿ ಇದು ವಿಶ್ವದರ್ಜೆಯ ಶಿಕ್ಷಣ ಮತ್ತು ಅತ್ಯಾಧುನಿಕ ಜರ್ಮನ್ ಕೈಗಾರಿಕೆಗಳಲ್ಲಿ ವೃತ್ತಿಜೀವನದ ಪ್ರವೇಶ ಅವಕಾಶ ಕಲ್ಪಿಸುವ ವೇದಿಕೆಯಾಗಿದೆ. ಭಾಗವಹಿಸುವವರು ಉನ್ನತ ಜರ್ಮನ್ ಕಂಪನಿಗಳಲ್ಲಿ ಮುಂದಿನ ದಿನಗಳಲ್ಲಿ ತರಬೇತಿಯಲ್ಲಿ ತೊಡಗುತ್ತಾರೆ. Automotive, mechatronics, plant mechanics, electronics, car technology ಮತ್ತು ಕಟಿಂಗ್ ಮೆಷಿನ್ ಟೆಕ್ನಾಲಜಿಯಂತಹ ಹೆಚ್ಚಿನ ಬೇಡಿಕೆಯ ಕ್ಷೇತ್ರಗಳಲ್ಲಿ ಕೌಶಲ್ಯಗಳನ್ನು ಕರಗತ ಮಾಡಿಕೊಳ್ತಾರೆ. ಈ ಕಲಿಕಾ ಅವಕಾಶ ವಿದ್ಯಾರ್ಥಿಗಳನ್ನ ಬಹುಕುಶಲ ವೃತ್ತಿಪರರನ್ನಾಗಿ ರೂಪಿಸುತ್ತೆ, ಜಾಗತಿಕ ಮಾರುಕಟ್ಟೆಯಲ್ಲಿ ಅಭಿವೃದ್ಧಿ ಹೊಂದೋದಕ್ಕೆ ಸಜ್ಜಾಗಿಸುತ್ತೆ. ಅಪ್ರೆಂಟಿಸ್ಶಿಪ್ಗಿಂತ ಹೆಚ್ಚಾಗಿ ಇದು ವಿಶ್ವದರ್ಜೆಯ ಶಿಕ್ಷಣ ಮತ್ತು ಅತ್ಯಾಧುನಿಕ ಜರ್ಮನ್ ಕೈಗಾರಿಕೆಗಳಲ್ಲಿ ವೃತ್ತಿ ಜೀವನದ ಪ್ರವೇಶ ಅವಕಾಶ ಕಲ್ಪಿಸುವ ವೇದಿಕೆ ಎಂದು ಆನೆಟ್ ಬೆಸ್ಲರ್ ತಿಳಿಸಿದರು. ಅಪ್ರೆಂಟಿಸ್ಗಳು ಜರ್ಮನ್ ಕಂಪನಿಗಳಲ್ಲಿ ತರಬೇತಿ ಪಡೆಯಲಿದ್ದಾರೆ. Automotive, mechatronics, plant mechanics, electronics, car technology, cutting machine ಟೆಕ್ನಾಲಜಿಯಂತಹ ಬೇಡಿಕೆಯ ಕ್ಷೇತ್ರಗಳಲ್ಲಿ ಕೌಶಲ ಕರಗತ ಮಾಡಿಕೊಳ್ಳಲಿದ್ದಾರೆ ಅಂತ ತಿಳಿಸಿದರು. 70 ವಿದ್ಯಾರ್ಥಿಗಳಿಗೆ ಜರ್ಮನ್ ಕಂಪನಿಗಳಿಂದ ಆಹ್ವಾನ. ಎನ್ಟಿಟಿಎಫ್ನ 100 ವಿದ್ಯಾರ್ಥಿಗಳನ್ನ ಈ ತರಬೇತಿಗೆ ಪಟ್ಟಿ ಮಾಡಲಾಗಿದೆ. ಅದರಲ್ಲಿ 70 ವಿದ್ಯಾರ್ಥಿಗಳಿಗೆ ಜರ್ಮನ್ ಕಂಪನಿಗಳಿಂದ ಆಹ್ವಾನ ಬಂದಿದೆ. 10 ತಿಂಗಳು ಇಲ್ಲಿನ ಕ್ಯಾಂಪಸ್ನಲ್ಲಿ A1, A2, B1 ಹಂತದ ತರಬೇತಿ ನೀಡಲಾಗುತ್ತೆ. ಅಷ್ಟೊತ್ತಿಗೆ ವಿದ್ಯಾರ್ಥಿಗಳು ಜರ್ಮನ್ ಭಾಷೆ ಮತ್ತು ಸಂಸ್ಕೃತಿಯಲ್ಲಿ ಪರಿಣಿತಿ ಸಾಧಿಸಿರ್ತಾರೆ. ಇದೇ ಸಮಯದಲ್ಲಿ ಎಲ್ಲ ದಾಖಲೆಗಳು ಮತ್ತು ವೀಸಾ ಸಿದ್ಧಪಡಿಸಲಾಗುತ್ತೆ. 2025ರ ಜೂನ್ನಿಂದ ಸೆಪ್ಟೆಂಬರ್ ಒಳಗೆ ಜರ್ಮನಿಗೆ ತೆರಳಲಿದ್ದಾರೆ ಎಂದು ಎನ್ಟಿಟಿಎಫ್ ಮುಖ್ಯಸ್ಥರಾದ ಆರ್ ರಾಜಗೋಪಾಲನ್, ಬಿವಿ ಸುದರ್ಶನ್ ಮಾಹಿತಿ ಹಂಚಿಕೊಂಡ್ರು. 3ರಿಂದ 3.5 ವರ್ಷಗಳ ಈ ಅಪ್ರೆಂಟಿಸ್ಶಿಪ್ ಅವಧಿಯಲ್ಲಿ ತಿಂಗಳಿಗೆ 1500 ಯೂರೋವರೆಗೆ, ಅಂದರೆ ಭಾರತೀಯ ಹಣಕಾಸು ಪ್ರಕಾರ ಸುಮಾರು 1,40,000 ಶಿಷ್ಯ ವೇತನ ನೀಡಲಾಗುತ್ತೆ. 2100 ಯೂರೋ ಅಂದರೆ 1,95,000 ಕನಿಷ್ಠ ವೇತನದ ಖಾತ್ರಿಯೊಂದಿಗೆ ಯುರೋಪ್ನಲ್ಲಿ ವೃತ್ತಿ ಜೀವನ ಆರಂಭಿಸುವ ಅವಕಾಶ ಲಭ್ಯವಾಗಲಿದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.